ಆ ಗೊಣ್ಣೆ ಹುಳು ಅಂದ ತಕ್ಷಣ it is a soil pest.
Okay.
May June ತಿಂಗಳಲ್ಲಿ ಆ ಹುಳುಗಳು ಹೊರಗಡೆ ಬಂದ ತಕ್ಷಣ ನಾವು ಹೊಲದಲ್ಲಿ ಆ ಟೈರ್ ಹಾಕಿ ಒಂದು ಬೆಂಕಿ ಹಚ್ಬಿಡ್ಬೇಕಲ್ಲ, ಆ ಹುಳುಗಳು ಹಾರ್ಕೆಂತ ಬರ್ತಾರೆ ನೋಡ್ರಿ.
ಹ್ಮ್ ಹ್ಮ್. ಓಕೆ.
ಹಾರ್ಕೆಂತ ಬಂದ ತಕ್ಷಣ ತಮಗೆ ಗೊತ್ತಿರೋ ಹಾಗೆ ಆ ಎರಡು ಜೊತೆ ರೆಕ್ಕೆಗಳಿರ್ತಾವೆ.
ಹಾಂ.
ಆ ಇನ್ನರ್ ರೆಕ್ಕೆಗಳೇನಪ್ಪ ಅಂದರೆ ಅವು ಸುಟ್ಟೋಗ್ಬಿಡ್ತಾವಲ್ಲ.
ಓಕೆ.
ಸುಟ್ಟೋದ ತಕ್ಷಣ ಅವು ಹಾರ್ಲಿಕ್ಕಾಗೋದಿಲ್ಲ.
ಹಾಂ ಹಾಂ.
ಅದಾದ ನಂತರ ಗಂಡು ಹೆಣ್ಣು ಕೂಡ್ಲಿಕ್ಕಾಗಲ್ಲ, ಸಂತಾನ ಮಾಡ್ಲಿಕ್ಕಾಗಲ್ಲ. ಅದು ಮೇ ಜೂನ್ ತಿಂಗಳಲ್ಲಿ ಏನಪ್ಪ ಅಂದರೆ ಎಲ್ಲರೂ ಕಂಪಲ್ಸರಿ ಮಾಡಬೇಕಾಗ್ತದೆ.
ಹಾಂ.
ಆಮೇಲೆ ಮಳೆ ಬಂದ ತಕ್ಷಣ ಆ ಒಂದು ತಿಂಗಳಾದ ತಕ್ಷಣ ಮೊಟ್ಟೆ ಹೊರಗೆ ಬರ್ತಾವೆ.
ಹ್ಮ್
ಬಟ್ ಆ ಟೈಮ್ನಲ್ಲಿ ಏನಪ್ಪ ಅಂದರೆ ಸುಮಾರು ಒಂದು 3 ತಿಂಗಳ ಅವಧಿಯಲ್ಲಿ ಫಸ್ಟ್ ಹಂತ, ಎರಡನೇ ಹಂತ, ಮೂರನೇ ಹಂತ ಅದನ್ನು ಟಾರ್ಗೆಟ್ ಮಾಡಬೇಕು ಆ್ಯಕ್ಚುಲಿ.
ಹ್ಮ್ ಹ್ಮ್ ಹ್ಮ್
ಆ ಟೈಮ್ನಲ್ಲಿ ನೀವು ಹೇಳಿದ ಪ್ರಕಾರ ಮೆಟಾರೈಜಿಯಂ ಅನಿಸೋಪ್ಲಿ ಅಂತಕ್ಕಂಥ ಒಂದು ಉತ್ತಮ ಕ್ವಾಲಿಟಿ ಇರ್ತಕ್ಕಂಥ ಒಂದು ಜೈವಿಕ ಕೀಟನಾಶಕ, ಅದನ್ನು ನಾವು ಎರೆಗೊಬ್ಬರ ಇರ್ಬೋದು, ತಿಪ್ಪೆಗೊಬ್ಬರ, ಅದನ್ನು ಅದರಲ್ಲಿ ನಾವು ಸುಮಾರು ಒಂದು ವಾರಗಳ ಕಾಲ ಆ ಒಂದು ಗೊಬ್ಬರದಲ್ಲಿ ನೇರವಾಗಿ ಈ ಬಯೋಜೆಂಟ್ಸು ಅಥವಾ ಹಾಕಿ ಅದು ಬಳಸಲಿಕ್ಕೆ ಇದು ಮಾಡಬೇಕು.
ಹ್ಮ್.
ಅದಾದ ನಂತರ ಅದನ್ನು ನಾವು ಮಣ್ಣಲ್ಲಿ ಸೇರಿಸ್ಬಿಟ್ಟಪ್ಪ ಅಂತ ಹೇಳಿದ್ರೆ ಆ ಒಂದು ಫಸ್ಟ್ 3 ಹಂತದ ಆ ಕೀಟ ಚಟುವಟಿಕೆಯನ್ನು ಒಂದು ಮಣ್ಣಲ್ಲಿ ಹಾಕ್ತಲ್ಲ, ಆ ಒಂದು ಶಿಲೀಂಧ್ರ ಆ ಮಣ್ಣಲ್ಲಿ ಆ ಸಾವಯವ ಗೊಬ್ಬರದ ಮೂಲಕ ಬೆಳ್ಕಂತ ಆ ಕೀಟಕ್ಕೆ ಅಟ್ಯಾಕ್ ಮಾಡ್ತಲ್ಲ. ಇದು ಒಂದು ಬಹಳ ಒಂದು ಅದ್ಭುತವಾದ ಪರಿಣಾಮಕಾರಿ ಕೊಡ್ತದೆ. ಆಮೇಲೆ ನಮಗೇನಪ್ಪ ಸುಸ್ಥಿರವಾಗಿ ಕೀಟ ಹತೋಟಿಗೆ ಇದಾಗ್ತದೆ.
ಸರ್, ಇವಾಗ ಮೆನ್ಷನ್ ಮಾಡಿರುವಂತಹ ಮೆಟ್ರೈಸಿಯಂ ಅನಿಸೋಫಿಲೆ ಏನಿದೆ, Innovative India Agrify Private Limited ಇಂದ ತುಂಬಾ ಒಳ್ಳೆಯ ಕ್ವಾಲಿಟಿಯಲ್ಲಿ ನಿಮಗೆ ಕೀಟಾಫ್ ಅನ್ನೋ ಹೆಸರಲ್ಲಿ ಸಿಗ್ತಾ ಇದೆ. ಸೊ ಕೀಟಾಫ್ ಅನ್ನ ನೀವು ಗೊನ್ನೆ ಹುಳಕ್ಕೆ ಬಳಸಬಹುದು.